Shri SharadaDevi Jeevana Ganga, ತಾಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಶ್ರೀಮಾತೆಯವರು ಪ್ರತಿಯೊಬ್ಬ ವ್ಯಕ್ತಿಗೂ ಅವನವನ ಸಂಸ್ಕಾರ, ಸ್ವಭಾವ, ಅಭಿರುಚಿಗಳಿಗೆ ಅನುಗುಣವಾಗಿ ಒಂದು ನಿರ್ದಿಷ್ಟ ಮಂತ್ರವನ್ನು ಕಂಡುಕೊಂಡು ಅದನ್ನೇ ಉಪದೇಶಿಸುತ್ತಿದ್ದರು. ಅವರ ಈ ಅದ್ಭುತ ಸಾಮರ್ಥ್ಯಕ್ಕೆ ನಿದರ್ಶನವಾಗಿ ಅನೇಕ ಘಟನೆಗಳಿವೆ. ಒಮ್ಮೆ ಕುಲೀನ ಮನೆತನದ ಒಬ್ಬಾಕೆ ತನ್ನ ಮದುವೆಯಾದ ಹೊಸತರಲ್ಲಿ ಅವರಿಂದ ಮಂತ್ರದೀಕ್ಷೆ ಪಡೆದುಕೊಂಡು ಮಾವನ ಮನೆಗೆ ಹೊರಟು ಹೋದಳು. ಅಲ್ಲಿ ಅವಳು ಸುಮಾರು 2 ವರ್ಷ ಆ ಮಂತ್ರವನ್ನು ಯಥಾಸಾಂಗವಾಗಿ ಜಪವನ್ನೇನೋ ಮಾಡುತ್ತಾ ಬಂದಳು. ಆದರೆ ತಾನು ಮಂತ್ರವನ್ನು ಸರಿಯಾಗಿ ಗ್ರಹಿಸಿ ನೆನಪಿಟ್ಟುಕೊಂಡಿದ್ದೇನೋ ಇಲ್ಲವೋ ಎಂಬ ಸಂಶಯ ಅವಳನ್ನು ಕೊರೆಯುತ್ತಲೇ ಇತ್ತು. ಒಮ್ಮೆ ಶ್ರೀಮಾತೆಯವರ ಬಳಿಗೆ ಬಂದಿದ್ದಾಗ ಅವಳು ತನ್ನ ತೊಂದರೆಯನ್ನು ಅವರೆದುರು ತೋಡಿಕೊಂಡಳು. ಈಗ ತಾನು ಆ ಮಂತ್ರವನ್ನು ಹೇಗೆ ನೆನಪಿಟ್ಟುಕೊಂಡಿದ್ದೇನೆ, ಹೇಗೆ ಉಚ್ಚರಿಸುತ್ತಿದ್ದೇನೆ ಎಂದು ಅವಳು ತಿಳಿಸುವ ಮೊದಲೇ ಶ್ರೀಮಾತೆಯವರು, ಓ, ದೀಕ್ಷೆ ಕೊಟ್ಟು ಬಹಳ ಕಾಲವಾಯಿತಲ್ಲಮ್ಮ, ಈಗ ನನಗದು ನೆನಪಿರಲು ಸಾಧ್ಯವೇ? ಆಗಲಿ, ಸ್ವಲ್ಪ ತಾಳು, ನೀನೇನೂ ಆ ಮಂತ್ರವನ್ನು ಹೇಳಬೇಕಾಗಿಲ್ಲ, ನಾನು ಶ್ರೀರಾಮಕೃಷ್ಣರನ್ನು ಕೇಳಿ ಬರುತ್ತೇನೆ ಎಂದು ದೇವರ ಕೋಣೆಗೆ ಹೋದರು. ಸ್ವಲ್ಪ ಹೊತ್ತಿನ ಬಳಿಕ ಹಿಂತಿರುಗಿ ಬಂದು, ಏನಮ್ಮ, ನಿನಗೆ ನಾನು ಕೊಟ್ಟದ್ದು ಈ ಮಂತ್ರ ಅಲ್ಲವೇ ಎಂದು ಆ ಮಂತ್ರವನ್ನು ಉಚ್ಚರಿಸಿದರು. ಹಾ, ಹೌದು, ಅದೇ ನೀವಿತ್ತಿದ್ದ ಮಂತ್ರ ಎಂದಳು ಆಕೆ. ಆಗ ಅವರು, ಹಾಗಾದರೆ ಅದನ್ನೇ ಜಪ ಮಾಡು, ಅದರಲ್ಲೇನೂ ತಪ್ಪಿಲ್ಲ ಎಂದು ತಿಳಿಸಿದರು. ರಸಿಕಲಾಲ ರಾಯ್ ಎಂಬಾತ ದೀಕ್ಷಾರ್ಥಿಯಾಗಿ ತಮ್ಮಲ್ಲಿಗೆ ಬಂದಾಗ ಶ್ರೀಮಾತೆ ಅವನ ಕುಲದೇವರ ಮಂತ್ರ ಯಾವುದು ಎಂದು ಕೇಳಿದರು. ಅದು ಅವನಿಗೆ ಗೊತ್ತಿರಲಿಲ್ಲ. ಆಗ ಅವರು ಸ್ವಲ್ಪ ಹೊತ್ತು ಹಾಗೆ ಶಾಂತವಾಗಿ ಕುಳಿತಿದ್ದು ಬಳಿಕ, ನಿನ್ನ ಕುಲದ ಮಂತ್ರ ಇದು ಎಂದು ತಿಳಿಸಿ ಅದನ್ನೇ ಅವನಿಗೆ ಉಪದೇಶಿಸಿದರು. ಆಮೇಲೆ ಅವನು ಹಿರಿಯರನ್ನು ವಿಚಾರಿಸಿ ನೋಡಿದಾಗ ಶ್ರೀಮಾತೆಯವರ ಮಾತು ನಿಜವಾಗಿರುವುದನ್ನು ಕಂಡು ಅತ್ಯಾಶ್ಚರ್ಯಪಟ್ಟ. ಯಾವುದಾದರೂ ಒಂದು ವಂಶದವರು ಒಂದು ದೇವತೆಯ ಮಂತ್ರವನ್ನು ತಲೆತಲಾಂತರಗಳಿಂದ ಜಪ ಮಾಡಿಕೊಂಡು ಬಂದದ್ದೇ ಆದರೆ ಅದರ ಪ್ರಭಾವ ಆ ವಂಶದವರ ವ್ಯಕ್ತಿತ್ವದಲ್ಲಿ ಮೂಡಿಬರುತ್ತದೆ. ದಿವ್ಯಜ್ಞಾನಿಗಳಾದವರು ಇದನ್ನು ಸ್ಪಷ್ಟವಾಗಿ ಗುರುತಿಸಬಲ್ಲರು. ಒಮ್ಮೆ ಬಾಗದ ಗ್ರಾಮದ ಶಶಿಭೂಷಣ ಮುಖರ್ಜಿ ಎಂಬಾತ ಶ್ರೀಮಾತೆಯವರಲ್ಲಿಗೆ ಬಂದು ತನಗೆ ಶಕ್ತಿ ಮಂತ್ರವನ್ನು ಉಪದೇಶಿಸಬೇಕೆಂದು ಕೇಳಿಕೊಂಡ. ಆದರೆ ಅವರು ಆತನನ್ನು ದಿಟ್ಟಿಸಿ ನೋಡಿ, ಏನಪ್ಪಾ, ನಾನು ನಿನ್ನಲ್ಲಿ ಶ್ರೀರಾಮನನ್ನು ಕಾಣುತ್ತಿದ್ದೇನೆ. ನಿನ್ನ ವಂಶದವರೆಲ್ಲ ರಾಮ ಮಂತ್ರದ ಉಪಾಸನೆ ಮಾಡುತ್ತಿದ್ದವರೇನು? ಹಾಗಿದ್ದರೆ ನಿನಗೆ ರಾಮ ಮಂತ್ರವೇ ಸೂಕ್ತ. ನೋಡು, ರಾಮ ಹಾಗೂ ಶಕ್ತಿ ಇವರೇನೂ ಬೇರೆ ಬೇರೆಯಲ್ಲ, ಒಂದೇ. ಆದ್ದರಿಂದ ನೀನು ರಾಮ ಮಂತ್ರವನ್ನೇ ತೆಗೆದುಕೋ, ಸಂಕೋಚ ಪಡಬೇಡ ಎಂದು ಹೇಳಿ ರಾಮ ಮಂತ್ರವನ್ನೇ ಉಪದೇಶ ಮಾಡಿದರು. ಆತ ಮನೆಗೆ ಹೋಗಿ ವಿಚಾರಿಸಿ ನೋಡಿದಾಗ ತಿಳಿದು ಬಂತು, ತನ್ನ ವಂಶದವರೆಲ್ಲ ರಾಮ ಮಂತ್ರೋಪಾಸಕರೇ ನಿಜ ಎಂದು.
ಒಬ್ಬ ವ್ಯಕ್ತಿಯ ಸಂಸ್ಕಾರ ಹಾಗೂ ಕುಲದ ಸಂಸ್ಕಾರ ಇವೆರಡೂ ಬಹುಮಟ್ಟಿಗೆ ಪರಸ್ಪರ ಸಮಾನವೇ. ಏಕೆಂದರೆ ಕುಲದ ಸಂಸ್ಕಾರವೆನ್ನುವಂಥದ್ದು ವ್ಯಕ್ತಿಯಲ್ಲೂ ಹರಿದು ಬಂದಿರುತ್ತದೆ. ಆದ್ದರಿಂದ ಆ ವ್ಯಕ್ತಿ ತನ್ನ ಕುಲದೇವರನ್ನೇ ಇಷ್ಟ ದೇವತೆಯನ್ನಾಗಿ ಸ್ವೀಕರಿಸುವುದು ಲೇಸು. ಆದರೆ ಎಷ್ಟೋ ವೇಳೆ ಶ್ರೀಮಾತೆಯವರ ಬಳಿಗೆ ದೀಕ್ಷಾರ್ಥಿಗಳಾಗಿ ಬರುತ್ತಿದ್ದವರು ತಮ್ಮ ಕುಲದೇವತೆಯನ್ನು ಬಿಟ್ಟು ಬೇರೆ ದೇವರನ್ನು ತಮ್ಮ ಇಷ್ಟ ದೇವತೆಯೆಂದು ಹೇಳಿಕೊಳ್ಳುತ್ತಿದ್ದರು. ಅನೇಕರಿಗೆ ತಮ್ಮ ಕುಲದೇವತೆಯ ಮಂತ್ರ ಯಾವುದು ಎಂದು ತಿಳಿದಿರುತ್ತಿರಲಿಲ್ಲ. ಇನ್ನು ಕೆಲವು ಸಲ ಒಬ್ಬ ವ್ಯಕ್ತಿಯ ಮತ್ತು ಆತನ ಕುಲದ ಸಂಸ್ಕಾರಗಳು ಬೇರೆ ಬೇರೆಯಾಗಿರುವುದು ಶ್ರೀಮಾತೆಯ ಅರಿವಿಗೆ ಬರುತ್ತಿತ್ತು. ಇಂತಹ ಸಂದರ್ಭಗಳಲ್ಲಿ ಅವರು ತಮ್ಮ ಪರಿಶುದ್ಧ ಹೃದಯದಲ್ಲಿ ಯಾವ ಸತ್ಯಾಂಶ ಪ್ರಕಾಶಕ್ಕೆ ಬರುತ್ತದೋ ಅದರಂತೆಯೇ ನಡೆದುಕೊಳ್ಳುತ್ತಿದ್ದರು, ಅದಕ್ಕೆ ಪ್ರಾಧಾನ್ಯ ಕೊಡುತ್ತಿದ್ದರು. ಒಮ್ಮೆ ಶಾರದಾ ಕಿಂಕರ ರಾಯ್ ಎಂಬೊಬ್ಬನು ಮಂತ್ರದೀಕ್ಷೆಗಾಗಿ ಬಂದ. ಆತನ ಪೂರ್ವಜರು ಶಾಕ್ತರಾಗಿದ್ದರು. ಆದರೆ ಈಗ ಕೆಲವು ತಲೆಮಾರಿನಿಂದ ಅವನ ವಂಶಸ್ಥರು ವೈಷ್ಣವ ಪ್ರಭಾವಕ್ಕೆ ಒಳಗಾಗಿ ವೈಷ್ಣವ ಸಂಪ್ರದಾಯವನ್ನೇ ಅನುಸರಿಸಿಕೊಂಡು ಬರುತ್ತಿದ್ದರು. ಅವನು ತಮ್ಮೆದುರು ಈ ವಿಷಯಗಳೇನನ್ನೂ ಬಹಿರಂಗಪಡಿಸದಿದ್ದರೂ ಶ್ರೀಮಾತೆಯವರು ಅವನಿಗೆ ತಾವಾಗಿಯೇ ಶಕ್ತಿ ಮಂತ್ರವನ್ನಿತ್ತರು. ಆತ ಮಂತ್ರವನ್ನೇನೋ ತೆಗೆದುಕೊಂಡ. ಆದರೆ ವೈಷ್ಣವನಾದ ನನಗೆ ಶಕ್ತಿ ಮಂತ್ರವನ್ನು ಕೊಟ್ಟು ಬಿಟ್ಟರಲ್ಲ ಎಂಬ ಸಂದೇಹ ಅವನನ್ನು ಕಾಡಲಾರಂಭಿಸಿತು. ಅದೇ ದಿನ ಮಧ್ಯಾಹ್ನ ಅವನನ್ನು ಪುನಃ ನೋಡಿದಾಗ ಶ್ರೀಮಾತೆ, ನೋಡು, ನೀನೇನೂ ಸಂದೇಹ ಪಡಬೇಡ, ನಾನು ನಿನಗೆ ಸರಿಯಾದ ಮಂತ್ರವನ್ನು ಕೊಟ್ಟಿದ್ದೇನೆ ಎಂದು ತಾವಾಗಿಯೇ ಸ್ಪಷ್ಟಪಡಿಸಿದರು. ಇಲ್ಲಿನ ಎರಡು ಅಚ್ಚರಿಯ ಅಂಶಗಳನ್ನು ನಾವು ಗಮನಿಸಬೇಕು. ಒಂದನೆಯದು, ಅವನ ಈಗಿನ ಹಿರಿಯರು ವೈಷ್ಣವ ಸಂಪ್ರದಾಯವನ್ನು ಅನುಸರಿಸುತ್ತಿದ್ದರೂ ಕೂಡ ಅವನ ಪೂರ್ವಜರು ಶಾಕ್ತರಾದ್ದರಿಂದ ಅವನಿಗೆ ಶಕ್ತಿ ಮಂತ್ರವೇ ಸೂಕ್ತ ಎಂದು ಶ್ರೀಮಾತೆಯವರು ಕಂಡುಕೊಂಡದ್ದು. ಎರಡನೆಯದಾಗಿ, ಅವನು ಮನಸ್ಸಿನೊಳಗೆ ಪಡುತ್ತಿದ್ದ ಸಂದೇಹವನ್ನು ಕಂಡುಕೊಂಡು ಸಮಾಧಾನ ಹೇಳಿದ್ದು. ಕೆಲವು ಸಂದರ್ಭಗಳಲ್ಲಿ ಶ್ರೀಮಾತೆಯವರು ದೀಕ್ಷಾರ್ಥಿಗಳಾಗಿ ಬಂದವರನ್ನು ನಿನ್ನ ಇಷ್ಟ ದೇವತೆ ಯಾರು, ಯಾವ ದೇವತೆಯ ಮೇಲೆ ನಿನ್ನ ಒಲವು ಎಂದು ವಿಚಾರಿಸಿ ತಮ್ಮ ಮನದಲ್ಲಿ ಮೂಡಿದ ಚಿತ್ರದೊಂದಿಗೆ ಹೋಲಿಸಿ ನೋಡುತ್ತಿದ್ದರು. ಒಂದು ವೇಳೆ ಅವೆರಡೂ ತಾಳೆಯಾಗದಿದ್ದರೆ ಆಗ ಶಿಷ್ಯನಿಗೆ ಆತನ ಅಭಿಪ್ರಾಯ ಸರಿಯಲ್ಲವೆಂದು ತಿಳಿಸಿ ತಾವು ಕಂಡುಕೊಂಡ ದೇವತೆಯ ಮಂತ್ರವನ್ನೇ ಉಪದೇಶಿಸುತ್ತಿದ್ದರು. ಒಮ್ಮೆ ಸುರೇಂದ್ರ ಮೋಹನ ಎಂಬ ಭಕ್ತ ಮಂತ್ರದೀಕ್ಷೆ ಬಯಸಿ ಬಂದಾಗ ಅವರು ಹೀಗೆಯೇ, ಏನಪ್ಪಾ, ನಿನಗೆ ಯಾವ ದೇವತೆ ಮನಸ್ಸಿಗೆ ಹಿಡಿಸುತ್ತದೆ ಎಂದು ಪ್ರಶ್ನಿಸಿದರು. ಅದಕ್ಕೆ ಅವನು, ನನಗೆ ಶಿವನ ಜೊತೆಯಲ್ಲಿ ಕುಳಿತಂತಹ ಕಾಳಿಯ ರೂಪವೇ ಇಷ್ಟ ಎಂದು ಉತ್ತರಿಸಿದ. ಆಗ ಶ್ರೀಮಾತೆ, ಏನಪ್ಪಾ, ಶಕ್ತಿ ಎಂದಾದರೂ ಶಿವನನ್ನು ಬಿಟ್ಟಿರುವುದುಂಟೆ? ನಿನಗೆ ಶಕ್ತಿ ಮಂತ್ರವೇ ತಕ್ಕ ಮಂತ್ರ ಎಂದು ಹೇಳಿ ಅವನಿಗೆ ಅದನ್ನೇ ಉಪದೇಶಿಸಿದರು. ಆ ಶಕ್ತಿ ಮಂತ್ರವನ್ನು ಸ್ವೀಕರಿಸಿದ ಕೂಡಲೇ ಅವನಿಗೆ ತನ್ನೊಳಗೆ ಮಿಂಚಿನ ಸಂಚಾರವಾದಂತೆ ಅನುಭವವಾಯಿತು. ಅವನ ದೇಹವೆಲ್ಲ ಕಂಪಿಸತೊಡಗಿತು. ತನ್ನ ಮಂತ್ರದ ಸತ್ಯತೆಯ ವಿಷಯದಲ್ಲಿ ಅವನಿಗೆ ಇನ್ನೇನೂ ಸಂದೇಹ ಉಳಿಯಲಿಲ್ಲ.
ಶ್ರೀಮಾತೆಯವರ ಮಂತ್ರದೀಕ್ಷಾ ಸಾಮರ್ಥ್ಯವನ್ನು ಎತ್ತಿ ಹಿಡಿಯುವಂಥ ಇನ್ನೊಂದು ಸ್ವಾರಸ್ಯಕರವಾದ ಘಟನೆ ಇದೆ. ಕರ್ನಾಟಕುಮಾರ ಚೌಧರಿ ಎಂಬಾತ ಯಾರೋ ಒಬ್ಬ ಗುರುವಿನಿಂದ ಮಂತ್ರದೀಕ್ಷೆ ಪಡೆದಿದ್ದ. ಸಾಕಷ್ಟು ಜಪವನ್ನೂ ಮಾಡಿದ್ದ. ಆದರೆ ಅವನಿಗೆ ಮನಃಶಾಂತಿ ಸಿಕ್ಕಿರಲಿಲ್ಲ. ಆ ಮಧ್ಯೆ ತನ್ನ ಹೆಂಡತಿ ತೀರಿಕೊಂಡದ್ದರಿಂದ ಆತ ಇನ್ನೊಂದು ಮದುವೆ ಮಾಡಿಕೊಂಡ. ದುರದೃಷ್ಟವಶಾತ್ ಆ ಎರಡನೆಯ ಹೆಂಡತಿಗೆ ಆಗಾಗ ಭೂತಾವೇಶವಾಗತೊಡಗಿತ್ತು. ಆಕೆಯನ್ನು ತನ್ನ ಗುರುವಿನ ಬಳಿಗೆ ಕರೆದುಕೊಂಡು ಹೋಗಿ ಮಂತ್ರದೀಕ್ಷೆ ಕೊಡಿಸಿದ. ಆದರೇನೂ ಪ್ರಯೋಜನವಾಗಲಿಲ್ಲ. ಅವನ ಮನಃಶಾಂತಿ ಸಂಪೂರ್ಣವಾಗಿ ಕದಡಿ ಹೋಯಿತು. ಈಗಾಗಲೇ ಅವನಿಗೆ ಶ್ರೀಮಾತೆಯವರ ಪರಿಚಯ ಸಂಪರ್ಕ ಸಾಕಷ್ಟಿತ್ತು. ಅವರಿಂದ ಮಂತ್ರದೀಕ್ಷೆ ಪಡೆದರೆ ತನ್ನ ಕಷ್ಟಗಳೆಲ್ಲ ದೂರವಾದವು ಎಂಬ ಆಶಾಪೂರ್ಣ ನಿರೀಕ್ಷೆಯಿಂದ ಪತ್ನಿ ಸಮೇತನಾಗಿ ಕಲ್ಕತ್ತಕ್ಕೆ ಬಂದ. ಆದರೆ ಶ್ರೀಮಾತೆಯವರಲ್ಲಿ ಮಂತ್ರದೀಕ್ಷೆಯನ್ನು ಕೇಳುವುದಕ್ಕೆ ಅವನಿಗೆ ಧೈರ್ಯವಾಗದೆ ತನ್ನ ಹೆಂಡತಿಯ ಮೂಲಕ ಕೇಳಿಸಿದ. ಶ್ರೀಮಾತೆಯವರು ವಿಷಯವನ್ನೆಲ್ಲ ತಿಳಿದು ಅವರ ಬೇಡಿಕೆಗೆ ಒಪ್ಪಿ ಒಂದು ದಿನವನ್ನು ನಿಶ್ಚಯಿಸಿದರು. ಇದೆಲ್ಲ ಗೋಲಾಪ್ಮಾಳ ಕಿವಿಗೂ ಬಿತ್ತು. ಇದೇನಿದು, ಎರಡೆರಡು ಸಲ ಮಂತ್ರದೀಕ್ಷೆ ತೆಗೆದುಕೊಳ್ಳುವುದು? ಇದೆಲ್ಲ ಸರಿಯಲ್ಲ ಎಂದು ಈಕೆ ಆಕ್ಷೇಪವೆತ್ತಿದಳು. ಅವಳ ಮಾತು ಕೇಳಿ ತಬ್ಬಿಬ್ಬಾದ ಕರ್ನಾಟಕುಮಾರ ಮಂತ್ರದೀಕ್ಷೆಯ ಹಿಂದಿನ ದಿನ ಶ್ರೀಮಾತೆಯವರ ಬಳಿಗೆ ಬಂದು ತಾನು ಈ ರೀತಿ ಎರಡನೆಯ ಸಲ ಮಂತ್ರದೀಕ್ಷೆ ಬಯಸಿದ್ದು ತಪ್ಪೇ ಎಂದು ಕೇಳಿದ. ನಿನಗೇಕೆ ಚಿಂತೆ? ನಿಮಗೆ ದೀಕ್ಷೆ ಕೊಡುವುದಾಗಿ ನಾನು ಮಾತು ಕೊಟ್ಟಿದ್ದೇನಲ್ಲ ಎಂದು ಹೇಳಿ ಅವರು ಸಮಾಧಾನಗೊಳಿಸಿದರು. ಆದರೆ ದುರದೃಷ್ಟವಶಾತ್ ಮರುದಿನ ಆತನ ಹೆಂಡತಿಗೆ ಮಲೇರಿಯಾ ಜ್ವರ ಬಂದಿತು. ಆ ಸ್ಥಿತಿಯಲ್ಲೇ ಗಂಡ ಹೆಂಡಿರು ಗಂಗಾ ಸ್ನಾನ ಮಾಡಿಕೊಂಡು ಶ್ರೀಮಾತೆಯ ಬಳಿಗೆ ಬಂದರು. ಕರ್ನಾಟಕುಮಾರನಿಗೆ ಮಂತ್ರದೀಕ್ಷೆ ಕೊಡುವ ಸಮಯದಲ್ಲಿ ಅವನ ಹೆಂಡತಿಯನ್ನು ವಿಶ್ರಾಂತಿಗಾಗಿ ಅಲ್ಲೇ ಪಕ್ಕದ ಕೋಣೆಯಲ್ಲಿ ಮಲಗಿಸಿದ್ದರು. ಅದೇ ಕೋಣೆಯಲ್ಲಿ ಗೋಲಾಪ್ಮ ಮತ್ತು ನಿವೇದಿತಾ, ಶಾಲೆಯ ಸುಧೀರಾದೇವಿ ಕೂಡ ಇದ್ದರು. ಗೋಲಾಪ್ಮ ಇಲ್ಲಿ ಪುನಃ ತನ್ನ ಪಾಲಿನ ಗುರುಗಿರಿಯನ್ನು ಪ್ರಾರಂಭಿಸಿದಳು. ಅವಳು ತನ್ನ ಒರಟು ಕಂಠದಿಂದ, ನೀನು ನಿನ್ನ ಹಳೆಯ ಗುರುವನ್ನು ಬಿಟ್ಟು ಬಿಟ್ಟಿದ್ದಿ, ಮಂತ್ರವನ್ನು ಕೂಡ ಮರೆತು ಬಿಟ್ಟಿದ್ದಿ, ಸಾಲದಕ್ಕೆ ಈಗ ಜ್ವರ ಬಂದು ನರಳುತ್ತಿದ್ದೀಯಾ, ಹೀಗಿರುವಾಗ ನಿನಗೆ ಮಂತ್ರದೀಕ್ಷೆಯ ಪ್ರಶ್ನೆಯೇ ಇಲ್ಲ ಬಿಡು ಎಂದು ಆ ಹೆಂಗಸನ್ನು ಚುಚ್ಚತೊಡಗಿದಳು. ಅವಳ ಮಾತನ್ನು ಕೇಳಿ ಮೊದಲೇ ಜ್ವರದಿಂದ ನರಳುತ್ತಿದ್ದ ಆ ಹೆಂಗಸಿಗೆ ಹೃದಯಾಘಾತವಾಗದಿದ್ದುದೇ ಹೆಚ್ಚು. ಅತ್ತ ಶ್ರೀಮಾತೆಯವರು ಕರ್ನಾಟಕುಮಾರನಿಗೆ ಮಂತ್ರದೀಕ್ಷೆ ಕೊಟ್ಟು ಅವನ ಹೆಂಡತಿಯ ಬರುವಿಗಾಗಿ ಕಾದು ಕುಳಿತಿದ್ದರು. ಆದರೆ ಅವಳು ಬರುವ ಸೂಚನೆಯೇ ಕಾಣಲಿಲ್ಲ. ಜೊತೆಗೆ ಗೋಲಾಪ್ಮಾಳ ಬಿರುಸಿನ ದನಿಯೂ ಕೇಳಿ ಬರುತ್ತಿತ್ತು. ಆದ್ದರಿಂದ ಅವರು ಕುಳಿತಲಿಂದಲೇ ಸುಧೀರಾದೇವಿಯನ್ನು ಕರೆದು ಆಕೆಯನ್ನು ಕರೆದುಕೊಂಡು ಬರುವಂತೆ ತಿಳಿಸಿದರು. ಅವಳಿಗೂ ಸಾಂಗವಾಗಿ ಮಂತ್ರದೀಕ್ಷೆಯಾಯಿತು. ಆ ಬಳಿಕ ಅವಳಿಗೆ ಭೂತಾವೇಶವಾಗುವುದು ಬಿಟ್ಟು ಹೋಯಿತು.
ಅನೇಕ ಭಕ್ತರಿಗೆ ಕನಸಿನಲ್ಲಿಯೇ ಶ್ರೀಮಾತೆಯವರಿಂದ ಮಂತ್ರವನ್ನು ಪಡೆದ ಅನುಭವವಾಗುತ್ತಿತ್ತು. ಪೂರ್ವಜನ್ಮದ ಪುಣ್ಯದಿಂದಲೋ ಅಥವಾ ಅವರವರ ಸತ್ಸಂಸ್ಕಾರದಿಂದಲೋ ಈ ರೀತಿ ಮಂತ್ರಲಾಭವಾಗುವುದುಂಟು. ಸಾಮಾನ್ಯವಾಗಿ ಹೀಗೆ ಸ್ವಪ್ನದಲ್ಲಿ ಮಂತ್ರದೀಕ್ಷೆ ದೊರೆತವರು ಶ್ರೀಮಾತೆಯ ಬಳಿಗೆ ಬಂದು ತಮ್ಮ ಅನುಭವವನ್ನು ಹೇಳಿಕೊಂಡು ಅವರಿಂದ ಬೇರೆ ಬೇರೆ ಸಲಹೆ ಸೂಚನೆಗಳನ್ನು ಪಡೆಯುತ್ತಿದ್ದರು. ಒಮ್ಮೆ ಅಂತಹ ಒಬ್ಬ ಭಕ್ತ ಬಂದು ತನ್ನ ಸ್ವಪ್ನದ ಅನುಭವವನ್ನು ಹೇಳಿಕೊಂಡಾಗ ಶ್ರೀಮಾತೆ ಸ್ವಲ್ಪ ಹೊತ್ತು ಧ್ಯಾನಾಸಕ್ತರಾಗಿ ಬಳಿಕ ಅವನಿಗೆ ಆ ಮಂತ್ರದ ಅರ್ಥವನ್ನು ವಿವರಿಸಿದರು. ಆಮೇಲೆ ಅವನಿಗೆ ತಾವಾಗಿಯೇ ಇನ್ನೊಂದು ಮಂತ್ರವನ್ನು ಕೂಡ ಉಪದೇಶ ಮಾಡಿ, ಮೊದಲು ನಿನ್ನ ಸ್ವಪ್ನ ಮಂತ್ರವನ್ನು ಜಪಿಸು, ಬಳಿಕ ನಾನು ಕೊಟ್ಟ ಮಂತ್ರದ ಜಪ ಮಾಡಿ ಧ್ಯಾನ ಮಾಡು ಎಂದು ಆದೇಶಿಸಿದರು. ಸ್ವಪ್ನದಲ್ಲಿ ದೀಕ್ಷೆ ಪಡೆದ ಇನ್ನೊಬ್ಬ ಭಕ್ತ ಬಂದು ಆ ಮಂತ್ರವನ್ನು ಶ್ರೀಮಾತೆಯ ಮುಂದೆ ಉಚ್ಚರಿಸಿದಳು. ಅದನ್ನು ಕೇಳಿ ಅವರು, ಹೌದು, ಅದೇ ನಿನ್ನ ಮಂತ್ರ, ಬಹಳ ಒಳ್ಳೆಯದು, ನೀನು ಭಾಗ್ಯವಂತೆಯೇ ಸರಿ ಎಂದು ಶ್ಲಾಘಿಸಿದರು. ಆಕೆಗೆ ಬೇರಾವ ಮಂತ್ರವನ್ನೂ ಕೊಡದೆ ಅದೇ ಮಂತ್ರವನ್ನು ಜಪಿಸಲು ಹೇಳಿದರು. ಒಂದು ಸಲ ಭಕ್ತನೊಬ್ಬ ಬಂದು ತಾನು ಸ್ವಪ್ನದಲ್ಲಿ ಶ್ರೀರಾಮಕೃಷ್ಣರಿಂದಲೇ ಮಂತ್ರದೀಕ್ಷೆ ಪಡೆದುದಾಗಿ ವಿವರಿಸಿದ. ಆಗ ಶ್ರೀಮಾತೆಯವರು, ಆ ಮಂತ್ರವನ್ನು ಅವಶ್ಯವಾಗಿ ಜಪಿಸು, ಆದರೆ ನಾನೂ ಒಂದು ಮಂತ್ರ ಕೊಡುತ್ತೇನೆ ಎಂದು ಹೇಳಿ ಅವನಿಗೊಂದು ಮಹಾಮಂತ್ರವನ್ನು ಉಪದೇಶಿಸಿದರು. ಇದೇ ಬಗೆಯ ಇನ್ನೊಂದು ಸಂದರ್ಭದಲ್ಲಿ ಒಬ್ಬ ಹುಡುಗ ಸ್ವಪ್ನದಲ್ಲಿ ಶ್ರೀರಾಮಕೃಷ್ಣರೇ ಸ್ವತಃ ತನ್ನನ್ನು ತಮ್ಮ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮಂತ್ರವನ್ನು ಉಪದೇಶಿಸಿದರು ಎಂದು ಹೇಳಿದಾಗ ಶ್ರೀಮಾತೆ ಅವನಿಗೆ ಬೇರೆ ಹೊಸ ಮಂತ್ರವನ್ನೇನೂ ಕೊಡಲಿಲ್ಲ. ಬದಲಾಗಿ, ನೀನು ಕೃಪಾಸಿದ್ಧ, ಆ ಮಂತ್ರವನ್ನು ಜಪಿಸಿದರೆ ಸಾಕು, ಸಿದ್ಧನಾಗುವೆ ಎಂದರು. ಆದರೆ ಈ ರೀತಿ ಎಷ್ಟೋ ಜನ ತಮ್ಮ ಕನಸಿನಲ್ಲಿ ಮಂತ್ರದೀಕ್ಷೆ ಪಡೆದ ವಿಷಯವನ್ನು ಹೇಳುತ್ತಿದ್ದರಾದರೂ ಶ್ರೀಮಾತೆ ಅವೆಲ್ಲಕ್ಕೂ ಮನ್ನಣೆ ಕೊಡುತ್ತಿರಲಿಲ್ಲ. ಆ ಮಂತ್ರ ಯೋಗಶಾಸ್ತ್ರಕ್ಕೆ ಅನುಗುಣವಾಗಿರಬೇಕಾಗಿತ್ತು. ಅಂದರೆ ಪೂರ್ಣ ಮಂತ್ರದಲ್ಲಿ ಪ್ರಣವ, ಬೀಜ, ನಾಮ ಈ ಮೂರು ಸೇರಿಸಬೇಕು. ಅಲ್ಲದೆ ಅದು ಅವರ ಅಂತರ್ದೃಷ್ಟಿಗೆ ಒಪ್ಪಿಗೆಯಾಗಬೇಕಾಗಿತ್ತು. ಹಾಗಿದ್ದಾಗ ಮಾತ್ರ ಅವರಿಂದ ಅದಕ್ಕೆ ಮನ್ನಣೆ ಸಿಗುತ್ತಿತ್ತು. ಜತೀಂದ್ರನಾಥ ರಾಯ್ ಎಂಬುವನಿಗೆ ಕನಸಿನಲ್ಲಿ ಒಂದು ಮಂತ್ರ ಸಿಕ್ಕಿತು. ಆದರೆ ಅದರಲ್ಲಿ ಬೀಜ ಮಂತ್ರ ಇರಲಿಲ್ಲ. ಶ್ರೀಮಾತೆಯವರು ಅದನ್ನು ಒಪ್ಪಿಕೊಳ್ಳಲಿಲ್ಲ. ಅವನಿಗೆ ಬೇರೆಯೇ ಮಂತ್ರವನ್ನು ಕೊಟ್ಟು ಅನುಗ್ರಹಿಸಿದರು. ಕನಸಿನಲ್ಲಿ ಸಿಕ್ಕಿದ ಮಂತ್ರ ಎಷ್ಟರ ಮಟ್ಟಿಗೆ ಸರಿಯಾದುದು ಎನ್ನುವುದನ್ನು ಖಚಿತಪಡಿಸಿಕೊಳ್ಳದೆ ಜಪ ಮಾಡಿದರೆ ಕೆಲವೊಮ್ಮೆ ಅಪಾಯ ಸಂಭವಿಸಲೂಬಹುದು. ಕುಸುಮಕುಮಾರಿ ಎಂಬಾಕೆ ಬಹಳ ದಿನಗಳಿಂದಲೂ ಶ್ರೀಮಾತೆಯವರಿಂದ ದೀಕ್ಷೆ ಪಡೆಯಲು ಹಂಬಲಿಸುತ್ತಿದ್ದಳು. ಆದರೆ ಒಂದಲ್ಲ ಒಂದು ಅಡ್ಡಿಯಿಂದಾಗಿ ಅದಕ್ಕೆ ಸಂದರ್ಭವೇ ಒದಗಿರಲಿಲ್ಲ. ಹೀಗಿರುವಾಗ ಅವಳಿಗೆ ಕನಸಿನಲ್ಲಿ ಒಂದು ಮಂತ್ರ ಸಿಕ್ಕಿತು. ಆದರೆ ಅದನ್ನು ಜಪ ಮಾಡುತ್ತಾ ಮಾಡುತ್ತಾ ಅವಳ ಮನಸ್ಸು ಶಾಂತಿಯನ್ನು ಅನುಭವಿಸುವುದರ ಬದಲು ಕದಡಿ ಹೋಗುತ್ತಾ ಬಂತು.
ಅವಳು ಶ್ರೀಮಾತೆಯವರ ಬಳಿಗೆ ಬಂದು ಇದನ್ನು ಹೇಳಿದಾಗ ಅವರು ತಮ್ಮ ಅಂತರ್ದೃಷ್ಟಿಯಿಂದ ಕಂಡು, ಯಾವುದೋ ಒಂದು ದುಷ್ಟಶಕ್ತಿ ನಿನಗೆ ಅನಿಷ್ಟ ಉಂಟು ಮಾಡುವುದಕ್ಕಾಗಿಯೇ ಈ ವಿಚಿತ್ರ ಮಂತ್ರವನ್ನು ಕೊಟ್ಟಿದೆ. ಈ ಮಂತ್ರದಲ್ಲಿ 3 ದೇವತೆಗಳ ನಾಮ ಸೇರಿಕೊಂಡಿದೆ. ಇದು ಸರಿಯಲ್ಲ. ಆದರೆ ನೀನಿನ್ನೂ ಭಯಪಡಬೇಕಾಗಿಲ್ಲ. ಆ ಮಂತ್ರವನ್ನು ಸಾಧ್ಯವಾದಷ್ಟು ಬೇಗನೆ ಮರೆತು ಬಿಡು ಎಂದು ಹೇಳಿ ಬಳಿಕ ಅವಳಿಗೊಂದು ಹೊಸ ಮಂತ್ರವನ್ನು ಅನುಗ್ರಹಿಸಿದರು.